ಬಾರೇ ನಿನ್ ಹೆಣ ಎತ್ಲಿ, ಬಡ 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 ದೌಡ್ ಬಾ.
ಕೈಯಲ್ಲಿ ಬಿಲ್ಲಿನ ಕೋಲು, ಮೈಯೆಲ್ಲ ಧರ್ಮದ ಶಾಲು, ಧರ್ಮಾನೇ ದೇವರು ಎಂದರು ನನ್ನ ಶ್ರೀರಾಮಚಂದ್ರನು. ಯಾರನ್ನು ನೋಯಿಸದವನು, ಸತ್ಯಕ್ಕೆ ತಲೆಬಾಗುವನು, ಮಾತಿಗೆ ತಪ್ಪದ ಮಗನೋ ನನ್ನ ಶ್ರೀರಾಮಚಂದ್ರನು.
ದಗ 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 ದಗ.
ಎಲ್ಲಿ ಧಗ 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 ನಿನಗ
ಅವಿ
ಯಾರೇನು ಜೋತಾಡ್ಕೋತ ಬರಕತ್ತಿಯಲ್ಲ, ಇದ್ಯಾಕೆ ಮುಕ್ಕೊಂಡೆ ತೇಜ ಮಲಸವಾದಳ ಇದು.
ಕರೆದೆ.
ನೀ ಯಾರು ಜೋತಾಡಕತ್ ಬರಕತ್ತೆ? ಮದುವೆಗಿಂತ ಮುಂಚೆ ಎಂತ ಹುರುಪಿದ್ದೆಲ್ಲ?
ಮದುವೆ ಹಾಕಿನ ಮುಂಚೆ ಬಾರಿ ಹುರುಪಿದ್ ನಾನು. ಹೆಂಗಾತ್ ಹೆಂಗಾತ್ ನಮ್ಮಿಬ್ಬರು ಮದುವೆ?
ಏ ಹಂಗಾಯ್ತು ಹಂಗಾಯ್ತು ಮದುವೆ ಅಂತಾರ ಅದಕ್ಕ.
ಯಾಕ?
ಬಾಡ್ಯಾರು ಇಲ್ಲ, ಬಾರ್ಸಾರು ಇಲ್ಲ, ಊದಾರು ಇಲ್ಲ.
ಇಲ್ಲೇ ರಾಂಗ್ ಇನ್ಫಾರ್ಮೇಶನ್ ಆಗೈತೆ.
ಯಾಕ?
ನಮ್ದು ಮರ್ಗಂಡ ಮದುವೆ ನಡೀತಲ್ಲ ಗುಡದ ಮೇಲೆ.
ಹೌದು ನಡೀತು.
ಪಾಪ ಬೇಸೂರ್ನ್ಯಾಗ ಒಬ್ಬ ಎಲ್ಲರೂ ಬರ್ಕೊಂಡು ಕುಂತಿರ ಅದಕ್ಕ.
ಎದಕ್ಕ?
ಅದ ನಮ್ಮ ಮದುವೆಗೆ.
ನಮ್ಮ ಮದುವೆಗೆ?
ಹ್ಞೂ.
ಏ ನಿನ್ ಹೆಣ ಎತ್ಲಿ ಸತ್ತಿದ್ರಲ್ಲ ಅಲ್ಲಿ ಬರ್ಸಾಕ್ತಿದ್ದ ಅವ್ನ್ ಕೆಟ್ಟ ಬೇಸರು.
ಹೌದಾ?
ಹ್ಮ್.
ನಿಮಗ ಬಾರ್ಸಿರಿ ಅಂತಂದು ಹೇಳಿ 3,000 ರೂಪಾಯಿ ಇಸ್ಕೊಂಡು ಹಿಂದೆ ಮತ್ತೆ ಲಿಂಬೆ ಹುಳಿ ಗುಳಿಗೆ ತೊಗೊಂಡು ಹೋದ್ ನೋಡ್ ನನ್ನ ಕಡೆ ಅವ.
ಯಾರ್ಯಾರು ಯಾವ್ಯಾವ ಟೈಮ್ನಾಗ ಹೆಂಗೆ ಬಾರ್ಸಿನ ಅಂತೇಳಿ ರೊಕ್ಕ ಒಯ್ತಾರ ಯಾರಿಗೆ ಗೊತ್ತು? ಅಲ್ಲ, ಮಂದಿ ಮಕ್ಕಳು ಬಂದು ಬಳಗಾರ ಬೇಕಲ್ಲ.
ಎದಕ್ಕೆ ಬೇಕವರು? ಇದ್ದಾಗ ಅಟ್ಟ ಬರ್ತಾರೆ ನಕ್ಕೊಂತ, ಹಾ ಹಾ ನಮ್ಮ ಮಂದಿದು ನಮ್ಮ ಮಂದಿದು ಅಂತಂದು.
ಅಯ್ಯ ಬೇಕು.
ಸತ್ತ ಯಾರು ಏನದು ಹೊಟ್ಟೆ ಬೇಡ. ನನಗೆ ಒಂದು ಸ್ವಲ್ಪ ಹುರುಪ್ ಎಬ್ಸು, ನಿಮ್ಮ ಮಂದಿ ಸುದ್ದಿನ ತಗೊಳ್ಳು, ಮತ್ತೆಲ್ಲ ಬಾಯ್ ಅಂಟಾತ್ ನೋಡಂತ ಹುರುಪು.
ಹುರುಪ. ಹಾ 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 ಕೆಬಸ್ತೀನಿ ನೋಡಿ ಈಗ ಹುರುಪ್.
ಏನು? ಅಯ್ಯೋ, ಎರಡು ಸಲ ಹೇಳ್ಬೇಕಿತ್ತು.
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳು ಕೇಳವ್ವ. ಯವ್ವ ಶಾಲವ್ವ ಎಲ್ಲದಿಯವ್ವ,
ಹೊಡ್ಯಾಕತ್ತಾರ ಯವ್ವ.
ಮತ್ತ ಹೇಳ, ಮತ್ತೆ ಅದೊಂದು ಅದು ಮುಂದೆ ಬರ್ತಲ್ಲ.
ಏನು? ಯಾವುದು?
ಸಿವ್ಯಾಗ ಹಾಕೊಳ್ಳಕ ಚಡ್ಡಿ ಇಲ್ಲ ಅನ್ಯಾಗ.
ಏಯ್
ಅಯ್ಯೋ ಹೋಲಿ ಹೊಯ್ಕೋತ ಹೋಲಿ. ನಾ ಹುರುಪ್ಗೆ ಎಬ್ಸಂತಂದ್ರೆ ಸತ್ತರ್ಲಿ ಎಬ್ಸಾಕತ್ತಿಲ್ಲ ನೀ. ನಾನು ಎಬ್ಸ್ ನನ್ನ ಹುರುಪ.
ಹಾ ಹಾ ಹಾ.
ಸೋಬಾನವೆನ್ನೀರೇ ಸೋಬಾನವೆನ್ನೀರೇ ಸೋಬಾನವೆನ್ನಿ ಶಿವನಿಗೆ ಸೋಬಾನವೇ.
ಸೋ
ಅಡ್ಡಡ್ಡ ಮಳೆ ಬಂದು
ದೊಡ್ಡ ದೊಡ್ಡ ಕೆರೆ ತುಂಬಿ
ಹೊಲಿ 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 ಹೋಲಿ ಹಂಗ ಹೋಲಿ ಹಂಗ ಹೋಲಿ.
ಬೇಡ.
ಈ ಹಾಡು ಹಿಂಗೆ ಆಡ್ಬೇಡ. ನಾನು ನಡ್ಬರ್ಕ್ ಕುಂಡ್ರಸು, ನಿಮ್ಮ ನಾಲ್ಕು ಮಂದಿ ಗೆಳತರ ಕರ್ಕೊಂಬಾ, ಕ್ರಿಕೆಟ್ ಬಾಜಿದೆ ಮುಗಿಸ್ಬಿಡ್ಲಿ ಎಲ್ಲ ಬಾವು ಅಂತ.
ಏ ಅದಾರ ಒಂದ್ ಐದಾರು ಮಂದಿ ಬರ್ರಿ ಅಯ್ಯವ್ವ, ಎದ್ದು ಬಡ ಬಡ.
ಓಯ್ ನೀವು ಹುಚ್ಚ ಸರ್, ನನಗೆ ಹುರುಪು ಎಬ್ಸ್ಬೇಕು.
ನೀ ಎಬ್ಸ್, ನಾನು ನಿನ್ ಜೊತೆ ಎಬ್ಸ್ತೀನಿ.
ಹಾ ನಾನಾ ಬಾ ಹಂಗಾರ. ಏ ಆ.
ಏ ಆ ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಮಾಲಿಂಗ್ಪುರ ಲಾಜ್ನ್ಯಾಗ ವಸ್ತಿ ಮಾಡಕು.
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ, ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ, ಬನ್ನಟ್ಟಿ ಲಾಡ್ಜ್ನಾಗ ವಸ್ತಿ ಮಾಡಕ. ಪವರು ಬಾ ನನ್ನ ಜೊತೆಗಾರ, ಪವರು ಬಾ ನನ್ನ ಸರದಾರ, ನಾನಿನ್ನ ಮೆಚ್ಚಿಕೊಂಡೆ ನೀ ನನ್ನ ತಪ್ಪಿಕೊಂಡೆ, ನಾನಿನ್ನ ಮೆಚ್ಚಿಕೊಂಡೆ ನೀ ನನ್ನ ತಪ್ಪಿಕೊಂಡೆ.
ಇನ್ನೊಮ್ಮೆ ಕೂಡಿ ಆಡೋಣ ಬಾ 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 ಬಾರೆ ಬಾ.
ರಾಜ ಬಾ ಬಾರ ಬಾಬಾ ಬಾ ರಾಜ ಬಾ.
ಚುಪ್ಪಿ ಚುಪ್ಪಿ ಗೂಡಿನಲ್ಲಿ ಮಳೆ ಹಳೆ ಬಿದ್ದ ಮುತ್ತಾಯಿತು ಮುತ್ತಾಯಿತು. ಚುಪ್ಪಿ ಚುಪ್ಪಿ ಗೂಡಿನಲ್ಲಿ ಮಳೆ ಹಳೆ ಬಿದ್ದ ಮುತ್ತಾಯಿತು ಮುತ್ತಾಯಿತು. ನಾಚಿಕೆ ಅಂದ್ರೆ ಹಿಂಗ್ಯಾಕೆ ಈಗ ಪ್ರೀತಿ ಆಟ ತಿಳಿದಂಗ, ನಾಚಿಕೆ ಅಂದ್ರೆ ಹಿಂಗ್ಯಾಕೆ ಈಗ ಪ್ರೀತಿ ಆಟ ತಿಳಿದಂಗ, ಬಣ್ಣ ಹಚ್ಚ ಬ್ಯಾಡ ನೀ ಪೋರಿಯೇ. ಬನ್ನಟ್ಟಿಗೆ ಲಾಜ್ ಬುಕ್ ಮಾಡಕ ಹೋದ್ಲ ಏನಕ್ಕೆ ಅವೇ ಕಲ್ಯಾಕ ಹೋದ್ ನೀನು? ಬಂದ್ಲು ಬಂದಳು ಬಂದಳು. ಹಾಲು ತಂದೆ ಏನು?
ಹೇ ಯಾಲ ಅದು ನಿನಗೆ ಬಾಳೋತನ ಆಗಿತ್ತು, ಒಂದು ಸುದ್ದಿ ಹೇಳ್ಬೇಕಾಗಿತ್ತು ನಾನು.
ನೀವು ಭಾಳ ಸುದ್ದಿ ಹೇಳಂಗಿಲ್ಲ ನನ್ನ ಮುಂದೆ, ಲಾಸ್ಟಿಗೆ ಕ್ಲೈಮೇಟ್ಸ್ಗೆ ಹೇಳ್ತೀವಿ.
ಅದು ನನ್ನ ಕೊಳ್ಳು ಬಾಳೋತನ ಆಯ್ತು, ಗುಳು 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 ಮಾಡದದೆ.
ಕೊಳ್ಳ
ನಿನ್ ತಾಳಿ ತೊಗೊಂಡ್ಬಿಡಪ್ಪಿ.
ಹೊಡಿ ಅಂತೀನ ಒಂದು ಎಡಗೈಲಿ ಕಟ್ಟಿನೂ 2 ತಾಸಾಗಿಲ್ಲ, ಈಗ ತಾಳಿ ಬಿಚ್ಕೊಳ್ಳುದಾ
ನಮ್ಮ ಮನ್ಯಾಗ ಹೇಳ್ಯಾರ ಕಟ್ಟಿ 10 ನಿಮಿಷ ಇಟ್ಕೋಬೇಕವ, ಆಮೇಲೆ ಅಲರ್ಜಿ ಆಗುತ್ತಾ ಕೊಟ್ಬಿಡ್ಬೇಕು ಅವ್ರ ತಾಳಿ ಅವ್ರಿಗೆ ಅಂತೆ.
ಏನಂತ?
ತಗೊಂಡ್ಬಿಡಪ್ಪ ನಿನ್ ತಾಳಿ.
ಹಾಂ, ಹಿಂಗಾಗಿ ನಿಮ್ಮ ಮನೆಗೆಲ್ಲ ಪಾಟ್ ಪಾಟ್ ಪುಟ್ಟದ್ ಹೋಗ್ಯಾರ ಅವ್ರ ಮೇಲೆ. ಎಲ್ಲಾಕಿ ಏಕಿ ಮದಿ ಹಂಗೆಲ್ಲ ತೆಗಿಬಾರ್ದವು. ಯಾಕೆ ಯಾಕೆ ತೆಗಿಯಾಕತ್ತಿ?
ನಾ ಬ್ಯಾಡ, ನನಗೆ ಒಂದ್ ನಮ್ನೆ ಆಗಾಕತ್ತೈತೆ.
ಇನ್ನು ಇಲ್ಲಿ ಅಳದು ಕರಿದು ರೋಡ್ ಮುಂದೆ ಏನಾರ ಮಾಡಿದಿ ಎಡಗೈಲಿ ಹೊಡೆದು ನೀ ಹೇಳಂಗಿಲ್ಲ, ಮೇಲೆ ಹೇಳಮಿಲ್ಲ. ಲೈಕ್ ಹೋಪ್ಲೆಸ್ ನಿನಗೆ ಹೊಡಿತೀನಿ, ಹೋಪ್ಲೆಸ್ ಗರ್ಲ್ ನಡಿ.
ನೀನು ನನಗೆ ಹೊಡ್ಯಾಕತ್ಯ? ಮದುವೆಯಾಗ ಇನ್ನೂ ಒಂದು ತಾಸಾಗಿಲ್ಲ, ರೋಡ್ ಮೇಲೆ ಈಗ ಹೊಡ್ಯಾಕತ್ತಿ. ನಿನ್ನ ಮನೆಗೆ ಕರ್ಕೊಂಡೋಗಿ ಯಾವ್ಯಾವ ಮೂಲ್ಯಾಗ ಹೆಂಗೆ ಓದಿತಿ ಯಾರಿಗ್ ಗೊತ್ತು?
ಅದು ನಮಗ್ ಬಿಟ್ಟು ವಿಷಯ. ಹೆಂಗ್ ಬೇಕಂಗ ಹೊಡ್ಯಾವ ತಾಳಿ ಕಡಿನ ತಾಳಿ.
ಯಾವಲೇ ನೀ ತಾಳಿ ಕಟ್ಟದವ?
ಇದು ರೋಡ್ನ್ಯಾಗ ನಾವು ನುಗ್ಗರೆ ಬಾಯ್ ಮಾಡ್ತೀವಿ, ಸುಮ್ಮಿರ್ಬೇಕು ನೀವು.
ಹಾ. ಹಾ.
ಮನೆಗೆ ಹೋದಾಗ ಕಾಲ್ಮರ್ಲಿ ಹೊಡಿತಾರೆ, ನಾನು ಒಲ್ಲೆ ಅಂತೀವಿ.
ಹಂಗ ಯಾರಿಗೆ? ನಮ್ಮ ಮಾವ ಬರಾಕತ್ತಾನಲ್ಲಿ.
ಅವೇನು ಬಿಡ, ಒಂದು ಉದ್ರಿ ಕಡ್ಡಿ ಪಟಾಕ್ಷಿ ಅದ ನಾವೇನು.
ಹಾ.
ಉದ್ರಿ ಕಡ್ಡಿ ಪಟಾಕ್ಷಿ ಡಬ್ಬ ಅನ್ನಿಸ್ಬಿಡು, ಮುಗಿದು.
ಬ್ಯಾಡಪ್ಪಿ ಬೈತನ.
ಯಾಕ? ಏ ಅಂಜಬೇಡ ನೀ, ನಾದನಿ ಅವ ಬರ್ಲಿ ಅವ. ಇನ್ನೂ ಎಲ್ಲದನ ಅವ?
ಏ ಬಂದ ನೋಡಲ್ಲಿ, ಬಂದ ಹೀರೋ ಬಂದ.
ಬಂದ. ಏ ಮಾಲಕಗೊಂದು ಮ್ಯೂಸಿಕ್ ಬರ್ಸ್ರು ಚಲೋದ.